ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ನೆಹರು ಕ್ರೀಡಾಂಗಣದಲ್ಲಿ ಆಟೋಟಗಳು ಭರ್ಜರಿಯಾಗಿ ನಡೆದವು. Volleyball, throwball, basketball, kho kho, kabaddi, ಕುಸ್ತಿ, ಚೆಸ್, ದೇಹದಾಟ ಸ್ಪರ್ಧೆಗಳು ನಡೆದವು. ಮಳೆ ಬರುತ್ತೆ ಅನ್ನೋ ಆತಂಕದ ನಡುವೆಯೂ ಸಹ ಆಟಗಳು ಸುಸೂತ್ರವಾಗಿ ನಡೆದವು. ಬರೋಬ್ಬರಿ ಹನ್ನೊಂದು ಸಾವಿರ ಜನರು ವಿವಿಧ ಸ್ಪರ್ಧೆಗಳಲ್ಲಿ ಭಾಗಿಯಾಗಿದ್ದಾರೆ. ಗೋಪಾಲದ ಕ್ರೀಡಾ ಸಂಕೀರ್ಣದಲ್ಲಿ ಈಜು, ಲಾನ್ ಟೆನ್ನಿಸ್, ಟೇಬಲ್ ಟೆನ್ನಿಸ್ ಹಾಗೂ ಯೋಗ ಸ್ಪರ್ಧೆಗಳು ನಡೆದವು. ಜೊತೆಗೆ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳು ಸಹ ಈ ಸಂದರ್ಭದಲ್ಲಿ ನಡೀತಾ ಇದೆ. ಶಿವಮೊಗ್ಗದ ಕುವೆಂಪು ರಂಗಮಂದಿರ, ಸರ್ಕಾರಿ ನೌಕರರ ಭವನ, ಶಿವಮೊಗ್ಗದ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನ ಇತ್ಯಾದಿ ಸ್ಥಳಗಳಲ್ಲಿ ನೃತ್ಯ ಸ್ಪರ್ಧೆ, ಹಾಡು ಸ್ಪರ್ಧೆ, ನಾಟಕ ಸ್ಪರ್ಧೆ ಇತ್ಯಾದಿ ಸಾಂಸ್ಕೃತಿಕ ಸ್ಪರ್ಧೆಗಳು ಸಹ ನಡೀತಾ ಇದೆ.
ಎಂಟು ಜನ ಇದ್ದಾರೆ. ಆ ಮೊಹಮ್ಮದ್ ರಫೀಕ್ ಅಂತ ಒಬ್ರು ಬಂದಿದ್ದಾರೆ, ಅವ್ರು ಕನ್ಫರ್ಮ್. Forty to fifty. ಉತ್ತಮ ಪ್ರಾರಂಭ. ಈಗ ಉತ್ತಮ ಪ್ರಾರಂಭ. ಮೂವತ್ತೈದು ವರ್ಷ ಮೇಲ್ಪಟ್ಟ ಮಹಿಳೆಯರಲ್ಲಿ ಅತಿ ವೇಗದ ಓಟಗಾರ್ತಿ ಯಾರು ಅಂತೇಳಿ ಎಲ್ಲ ಪ್ರೇಕ್ಷಕರು ಚಪ್ಪಾಳೆ ಹೊಡೆಯೋದ್ರ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು. Good good. ಹೇಳಿ ದೇವರಾಜ್.
ನೀವು ಕೈಯನ್ನು ಹಂಚಿಕೊಳ್ಳಿ. ಕುಡಿಲಿಕ್ಕೆ ನಿಮಗೆ ಕೌಂಟರ್ ನಾವು ನೀರು ಕೊಡ್ತಾ ಇದ್ದೇವೆ. ಯಾರು ಕೂಡ ನೀರು ಚರ್ಚೆ ಬೇಡ.